ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾಗೊಳಿಸುವಂತೆ ವೆಂಕಟೇಶ್ ಬೇಟೆಗಾರ ಆಗ್ರಹ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಕುರಿತು ಆಕ್ಷೇಪಾರ್ಹ ಹೇಳಿಕೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕ್ಷಮೆಯಾಚನೆಗೆ ದಲಿತ ಪರ ಸಂಘಟನೆಗಳ ಒಕ್ಕೂಟ ಆಗ್ರಹ. ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಹೊರವಲಯದ ಪೆಟ್ರೋಲ್ ಪಂಪ್ ಹತ್ತಿರವಿರುವ ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ವೃತ್ತದಲ್ಲಿ ಇಂದು ಬೀದರ್ ಟು ಶ್ರೀರಂಗಪಟ್ಟಣ ರಾಜ್ಯ ಹೆದ್ದಾರಿ ತಡೆದು ಸುರಪುರ ತಾಲೂಕು ದಲಿತ ಸಾಮೂಹಿಕ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಕುರಿತು ನೀಡಿದ ಆಕ್ಷೇಪಾರ್ಹ ಹೇಳಿಕೆಗೆ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕ್ಷಮೆಯಾಚಿಸಬೇಕೆಂದು ಸುರಪುರ ತಾಲೂಕಿನ ದಲಿತ ಸಾಮೂಹಿಕ ಸಂಘಟನೆಗಳ ಮುಖಂಡರು ಮಾಧ್ಯಮ ಹೇಳಿಕೆ ನೀಡಿದ ದಲಿತ ಮುಖಂಡ ರಾಹುಲ್ ಹುಲಿಮನಿ ಸಂವಿಧಾನ ಕುರಿತು ರಾಜ್ಯಸಭೆಯಲ್ಲಿ ನಡೆದಂತ ಚರ್ಚೆ ಸಂದರ್ಭದಲ್ಲಿ ಅಮಿತ್ ಶಾ ಅವರು ನೀಡಿದಂತ ಆಕ್ಷೇಪಾರ್ಹ ಹೇಳಿಕೆಯು ಬಿಜೆಪಿ ಮತ್ತು ಸಂಘ ಪರಿವಾರದ ನಾಯಕರಿಗೆ ಅಂಬೇಡ್ಕರ್ ಬಗೆಗಿರುವ ತೀವ್ರ ದ್ವೇಷವನ್ನು ತೋರಿಸುತ್ತದೆ ಎಂದರು. ಭಾರತದ ಇತಿಹಾಸದಲ್ಲಿ ಅಸ್ಪೃಶ್ಯರು, ಮಹಿಳೆಯರು ಮತ್ತು ಶೋಷಿತ ವರ್ಗಗಳಿಗೆ ಮಾನವೀಯ ಬದುಕನ್ನು ನೀಡಿದಂತ ಮಹಾನ್ ನಾಯಕ ಕೊಟ್ಟಂತ ಸಂವಿಧಾನ ಮತ್ತು ತತ್ವಗಳಿಂದ ಬಂದಿದೆ ಎಂದರು. ಪ್ರಧಾನಮಂತ್ರಿಯವರು ಕೂಡಲೇ ಅಮಿತ್ ಶಾ ಅವರನ್ನ ಸಂಸದ ಸ್ಥಾನದ ಜೊತೆಗೆ ಕೇಂದ್ರ ಗೃಹ ಸಚಿವ ಸ್ಥಾನದಿಂದ ವಜಾ ಮಾಡಬೇಕೆಂದರು. ಈ ಸಂದರ್ಭದಲ್ಲಿ ದಲಿತ ಸಾಮೂಹಿಕ ಸಂಘಟನೆಗಳ ಮುಖಂಡರಾದ ಭೀಮನಗೌಡ ಹೇಮನೂರ್, ವೆಂಕಟೇಶ್ ಬೇಟೆಗಾರ, ನಾಗಣ್ಣ ಕಲ್ಲದೇವನಹಳ್ಳಿ, ಭೀಮರಾಯ ಸಿಂದಿಗೇರ, ಹನುಮಂತ ಬೊಮ್ಮನಹಳ್ಳಿ, ದಾನಪ್ಪ ಲಕ್ಷ್ಮಾಪುರ್, ನಾಗರಾಜ್ ಓಕುಳಿ, ಬಾಗಣ್ಣ ಗುತ್ತೇದಾರ್, ಈಶ್ವರ ಜಂಡದಕೇರ, ಶಂಕರ್ ಬೊಮ್ಮನಹಳ್ಳಿ ಹಾಗೂ ದಲಿತ ಸಾಮೂಹಿಕ ಸಂಘಟನೆಯ ರಾಜ್ಯ, ಜಿಲ್ಲಾ, ತಾಲೂಕು, ಹೋಬಳಿ, ಗ್ರಾಮ ಘಟಕ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Bureau report Mounesh Arbhoyi, news twenty four Kannada, Yadgir.
ಬೇಕು, ಬೇಕೇ ಬೇಕು. ಎಲ್ಲವರಿಗೆ ಹೋರಾಟ, ಎಲ್ಲವರಿಗೆ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ಬೇಕೇ ಬೇಕು,
ನ್ಯಾಯವನ್ನು ಪಡೆಯುತ್ತೇವೆ, ನ್ಯಾಯವನ್ನು ಪಡೆಯುತ್ತೇವೆ, ನ್ಯಾಯ ಬೇಕು.
ಇಂದು ಯಾದಗಿರಿ ಜಿಲ್ಲೆಯ ಈ ಒಂದು ಸುರಪುರ ತಾಲೂಕಿನ ಬ್ರಿಟಿಷರ ವಿರುದ್ಧ ಹೋರಾಡಿದ ಈ ಒಂದು ನಾಲ್ವಡಿ ವೆಂಕಟಪ್ಪ ನಾಯಕನ ವೃತ್ತದಲ್ಲಿ ಈ ಒಂದು ದಿಢೀರ್ ಹೋರಾಟಕ್ಕೆ ಭಾಗಿಯಾಗಿರ್ತಕ್ಕಂಥ ಸಾಮೂಹಿಕ ಸಂಘಟನೆಗಳ ಅಧ್ಯಕ್ಷರೇ, ಪದಾಧಿಕಾರಿಗಳೇ ಮತ್ತು ಪೊಲೀಸ್ ಇಲಾಖೆಗಳೇ ಮತ್ತು ಇಲ್ಲಿರ್ತಕ್ಕಂಥ ನನ್ನ ಬಂಧುಗಳೇ ಬಂಧುಗಳೇ ನಮ್ಮ ಹೋರಾಟ
ಒಂಬೈನೂರ ಐವತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆಗಿನ ಸಂದರ್ಭದಲ್ಲಿ ಬಂದಂತ ಎಲ್ಲ ಅಡೆತಡೆಗಳನ್ನು ಮೀರಿ ಈ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಸಂವಿಧಾನ ಬರಿಬೇಕಂತೇಳಿ ಕಷ್ಟಪಟ್ಟು ಸಂವಿಧಾನವನ್ನು ಕೊಟ್ಟು ಈ ದೇಶದ ಪ್ರತಿಯೊಂದು ಜೀವಿಗಳಿಗೂ, ಪ್ರತಿಯೊಬ್ಬ ಮಾನವರಿಗೂ, ಪ್ರತಿಯೊಂದು ಧರ್ಮಕ್ಕೂ ಯಾವುದೇ ಜಾತಿ ತಾರತಮ್ಯ ಮಾಡದೇನೆ, ಹೆಣ್ಣು ಗಂಡು ಅಂತಕ್ಕಂಥ ಭೇದ ಭಾವ ಇಡ್ಲಾರ್ದೇನೆ ಆ ಸಂವಿಧಾನದಲ್ಲಿ ಅತ್ಯಂತ ಸಮಾನತೆಯ, ಸಹೋದರತೆಯ ಎಲ್ಲ ಅವಕಾಶವನ್ನು ಮಾಡಿಕೊಟ್ಟಿದ್ದು ಇದೇ Baba Saheb doctor B R Ambedkar ಅವರು. ಅಷ್ಟೇ ಯಾಕೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವವನ್ನು ಗಟ್ಟಿಗೊಳಿಸಿದಂತ ಮಹಾನ್ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ದೇಶದ ದಲಿತರ.